ಸರೋಜಾದೇವಿ ಅವರ ಕಲಾಜೀವನವು ಭಾರತೀಯ ಚಿತ್ರರಂಗದ ಒಂದು ದೀಪವಾಗಿತ್ತು. 6 ದಶಕಗಳಿಗೂ ಹೆಚ್ಚಿನ ಕಾಲದ ಅಭಿಜಾತ ಸ್ಫೂರ್ತಿದಾಯಕ ಪ್ರಯಾಣದಲ್ಲಿ ಅವರು ಕನ್ನಡ ಮಾತ್ರವಲ್ಲದೆ ಹಿಂದಿ, ತೆಲುಗು, ತಮಿಳು ಭಾಷೆಗಳಲ್ಲಿಯೂ ಅಮೋಘವಾದ ಪಾತ್ರಗಳಿಗೆ ಜೀವ ತುಂಬಿದರು. ಡಾ.ರಾಜ್‌ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಎಂಜಿಆರ್, ಅಕ್ಕಿನೇನಿ ನಾಗೇಶ್ವರರಾವ್ ಸೇರಿದಂತೆ ಅನೇಕ ದಿಗ್ಗಜರೊಂದಿಗೆ ಅಭಿನಯಿಸಿ ಪ್ರೇಕ್ಷಕರ ಮನಸ್ಸಿನಲ್ಲಿ ಅವಿಭಾಜ್ಯ ಸ್ಥಾನ ಪಡೆದುಕೊಂಡರು. ಅವರ ಕಲೆಗೆ ಪದ್ಮಶ್ರೀ, ಪದ್ಮಭೂಷಣ, ಕಲೈಮಾಮಣಿ, ರಾಜ್‌ಕುಮಾರ್ ಹಾಗೂ ಎನ್ಟಿಆರ್ ರಾಷ್ಟ್ರೀಯ ಪ್ರಶಸ್ತಿಗಳಂತಹ ಗೌರವಗಳು ದೊರೆತವು. ಪೌರಾಣಿಕ ಹಾಗೂ ಐತಿಹಾಸಿಕ ಚಿತ್ರಗಳಲ್ಲಿ ಅವರ ಅಭಿನಯವು ಕನ್ನಡಿಗರ ಮನಮೆಟ್ಟಿದ ನೆನಪಾಗಿಯೇ ಉಳಿಯುತ್ತದೆ. ಕಿತ್ತೂರು ಚೆನ್ನಮ್ಮನಾಗಿ ಅವರು ನೀಡಿದ ಅಭಿನಯವು ಇಂದಿಗೂ ಪ್ರೇರಣೆಯಾಗಿದೆ. ಅವರ ಅಗಲಿಕೆಯ ದುಃಖವನ್ನು ಚಿತ್ರರಂಗ ಮಾತ್ರವಲ್ಲ, ಸಾವಿರಾರು ಅಭಿಮಾನಿಗಳು ಅನುಭವಿಸುತ್ತಿದ್ದಾರೆ. ಭಗವಂತ ಅವರ ಕುಟುಂಬಕ್ಕೆ ಧೈರ್ಯ ನೀಡಲಿ. ಕಲಾಕ್ಷೇತ್ರದಲ್ಲಿ ಅವರು ಬಿಟ್ಟಿರುವ ಪಾದಚಿಹ್ನೆಗಳು ಕಾಲಾಂತರಕ್ಕೂ ಬೆಳಕು ಹರಡಲಿ.